ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. 6ನೇ ದಿನ ಸಮಾಧಿಯಾಗೋ ಜಾಗದಿಂದ ಈಗ ನಾನು ಮಾತಾಡ್ತಾ ಇದ್ದೀನಿ. ಬೆಳಗ್ಗಿಂದ ಕೂಡ ನಾವು ಅನ್ಕೊಂಡಂಗೆ 10, 11, 12, 13ನೇ ಜಾಗದಲ್ಲಿ ಇವತ್ತು ಏನು ಭೀಮಾ ಬಂದ ತಕ್ಷಣ ಸಮಾಧಿಯಾಗೋ ಕೆಲಸ ಪ್ರಾರಂಭ ಆಗುತ್ತೆ ಅಂತೇಳಿ ನಾವೆಲ್ಲ ಕೂಡ ಹೇಳ್ತಾ ಇದ್ವಿ. ಆದರೆ ಇವತ್ತು ಭೀಮಾ ಬಂದ ತಕ್ಷಣ ಆ ಜಾಗದಲ್ಲಿ ಸಮಾಧಿ ಆಗುವಂಥ ಕೆಲಸ ಆಗಲಿಲ್ಲ. ಇಲ್ಲಿ ನಾವೇನೋ ಬೆಳಗ್ಗೆ ಗ್ರೀನ್ ಸ್ಕ್ರೀನ್ ಅನ್ನು ನಿಮ್ಗೆ ತೋರಿಸಿದ್ದೆ. ಆ ಗ್ರೀನ್ ಸ್ಕ್ರೀನ್ ಇಂದ ಮೇಲ್ಗಡೆಗೆ ಬಂಗ್ಲಾಕುಂಟೆ ಅನ್ನುವಂಥ ಜಾಗದಲ್ಲಿ ಭೀಮಾ ಇವತ್ತು ಕರ್ಕೊಂಡೋಗಿ ಇಲ್ಲಿ ಅಗೀರಿ ನಿಮ್ಗೆ ಇವತ್ತು ದೇಹಗಳು ಸಿಗುತ್ತೆ ಅಂತ ಹೇಳಿದ್ದಾನೆ. ಯಾಕೆಂತಂದ್ರೆ ಹಿಂದೆ ಹೇಳಿದ ಎಲ್ಲ ಕೂಡ ನಾನು ಮರಿವಿನಲ್ಲಿ ಹೇಳಿದ್ದೆ. ಹಾಗಾಗಿ ಇವತ್ತು ನಿಮಗೆ ಸಿಗಲೇಬೇಕು, ಆ ದೇಹಗಳು ಸಿಗಲೇಬೇಕು ಅಂತಂದ್ರೆ ನಾನು ಹೇಳಿದ ಜಾಗದಲ್ಲಿ ನೀವು ಅಗಿಬೇಕು ಅಂತೇಳಿ ಇವತ್ತು SIT ತಂಡವನ್ನ ಅವರೇ ಒತ್ತಾಯ ಮಾಡಿ ಇವತ್ತು ಕರ್ಕೊಂಡೋಗಿ ಅಲ್ಲಿ ಅಗದಿರುವಂತದ್ದು. ಅಗಿದ ತಕ್ಷಣ ಅಲ್ಲಿ ಒಂದು ಎರಡಲ್ಲ, ಕನಿಷ್ಠ 4ಕ್ಕೂ ಹೆಚ್ಚಿನ ದೇಹಗಳು ಮತ್ತೆ ಮೂಲೆ, ತಲೆಬುರುಡೆ, ಉದ್ದ ಉದ್ದದ ಮೂಲೆಗಳು ಕೂಡ ಸಿಕ್ಕಿದೆ ಎಂಬ ಮಾಹಿತಿ ಈಗ ಬರ್ತಾ ಇದೆ. ನೀವು ಇದೇ ವಿಡಿಯೋದಲ್ಲೇ ಡಿಸ್ಪ್ಲೇ ಆಗ್ತಾ ಇರುತ್ತೆ, ತಾವೆಲ್ಲ ಕೂಡ ನೋಡ್ತಾ ಇರ್ತೀರಾ. ಏನೋ ಅವರು ಬಕೆಟ್ ಅಲ್ಲಿ, ಪ್ಲಾಸ್ಟಿಕ್ ಚೀಲದಲ್ಲಿ, ಉದ್ದುದ್ದ ಪೈಪ್ಗಳಲ್ಲಿ ಆ ಮೂಲೆಗಳೆಲ್ಲ ಕೂಡ ಪೊಲೀಸರು SIT ತಂಡ ಕೊಂಡೊಯ್ತಾ ಇದೆ. ಈ ಕೊಂಡೊಯ್ತಾರಂತದ್ದು ಎಲ್ಲ ಕೂಡ FSL ತಂಡಕ್ಕೆ ಕಳಿಸ್ಕೊಡುವಂತ ಕೆಲಸ ಇವತ್ತು SIT ತಂಡ ಮಾಡ್ತಾ ಇದೆ. ಭೀಮನ ನಂಬಿಕೆ ಕೊನೆಗೂ ನಿಜವಾಯಿತು ಅನ್ನುವಂಥದ್ದು ಈಗ ಅರ್ಥ ಆಗ್ತಾ ಇದೆ. ಯಾಕೆಂತಂದ್ರೆ ಅವರು ಕಳೆದ 5 ದಿನಗಳಿಂದ ಏನು ಸಮಾಧಿ ಆಗೋ ಕೆಲಸ ಆಗ್ತಾ ಇತ್ತು, ಆ ಜಾಗದಲ್ಲಿ ಅಷ್ಟು ಕಳೆಬರಹ ಆಗ್ಲಿ ಮೂಲೆಗಳಾಗ್ಲಿ ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಏನು 6ನೇ ದಿನ ಆ ಸಮಾಧಿ ಆಗುವಂತ ಕೆಲಸ ಆಯ್ತು. ಇವತ್ತು ನಿಜವಾಗ್ಲೂ ಕೂಡ ಇಡೀ ಜನರು ಯಾವ್ದಕ್ಕೋಸ್ಕರ ಆದ್ರೆ ಕಾಯ್ತಾ ಇದ್ರು, ಅಲ್ಲಿ ಸಿಗುತ್ತಿಲ್ವಂತ ಏನು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಆ ಜಾಗದಲ್ಲಿ ಇವತ್ತು ಒಂದಷ್ಟು ಮೂಲೆ ಮತ್ತೆ ಕಲೆಬರಹಗಳು ಸಿಗುವಂತದ್ದಾಗ್ತಾ ಇದೆ. ಅದರಲ್ಲಿ ಗಂಡು ಮಕ್ಕಳದು ಮತ್ತೆ ಹೆಣ್ಣು ಮಕ್ಕಳದು ದೇಹಗಳು ಕೂಡ ಸಿಕ್ಕಿದೆ ಅನ್ನುವಂತ ಮಾಹಿತಿ ಗೊತ್ತಾಗಿದೆ. ಇದು ಸ್ಪಷ್ಟವಾದಂತ ಮಾಹಿತಿ ಸಿಗೋವರೆಗೂ ಕೂಡ ನಾವು ಕಾಯ್ತಾ ಇದ್ವಿ. ಇದು SIT ತಂಡದಿಂದ ಅಧಿಕೃತವಾಗಿ ಗೊತ್ತಾಗದೇ ಇದ್ರೂ ಕೂಡ ಇಲ್ಲಿ ನೆರೆದಿರುವಂತಹ ಒಂದಷ್ಟು ಅಧಿಕಾರಿಗಳು ಹಂಚಿಕೊಂಡಂತ ಮಾಹಿತಿ ಪ್ರಕಾರ ಇವತ್ತು ಆ ದೇಹಗಳು ಸಿಕ್ಕಿರುವಂತದ್ದು. ಹಾಗಾಗಿ ಭೀಮಾ ಏನು ಮತ್ತೆ ಮತ್ತೆ ನಾನು ಹೇಳಿದ ಜಾಗದಲ್ಲಿ ಅಗಿರಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ರು, ಅದನ್ನ ಇವತ್ತು ಆಕ್ಚುಲಿ ಬೆಳಗ್ಗೆ ಹೇಳಿದ ಜಾಗದಲ್ಲಿ ಅಗದಿದ್ರೆ ಬಹುಶಃ ಇವತ್ತು ಕೂಡ ಏನು ಸಿಗ್ತಾ ಇರ್ಲಿಲ್ವೇನೋ. ಅದ್ರ ಜೊತೆಗೆ ಇವತ್ತು ಮಳೆ ಕೂಡ ಭೀಮನಿಗೆ ಸಹಕಾರ ಕೊಡಿದೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಪ್ರತಿದಿನ 3 ಗಂಟೆಗೆ ಪ್ರಾರಂಭ ಆಗ್ತಿತ್ತು, ಇವತ್ತು ಮಳೆ ಕೂಡ ಬರಲಿಲ್ಲ. ಹಾಗಾಗಿ ಈ ಬಂಗ್ಲಾಕುಂಟೆ ಜಾಗ ಏನಿದೆ, ಆ ಗ್ರೀನ್ ಸ್ಕ್ರೀನ್ ಏನು ನಾವು ತೋರಿಸ್ತಾ ಇದ್ವಿ ಬೆಳಗ್ಗೆ ಇಲ್ಲ ಅಗಿತಾರೆ ಅಂತೇಳಿ, ಅಲ್ಲಿಂದ ಸುಮಾರು 2 ಕಿಲೋಮೀಟರ್ ಅಷ್ಟು ಒಳಗಡೆಗೆ ಕರ್ಕೊಂಡೋಗಿ ಆ ಭಾಗದಲ್ಲಿ ಭೀಮಾ ಈ ಜಾಗದಲ್ಲಿ ಅಗೀರಿ ಅಂತ ಹೇಳಿದ್ರು. ನಾವು ಕೂಡ ಬೆಳಗ್ಗಿಂದ ಇಲ್ಲೇ ಕಾಯ್ತಾ ಇದ್ವಿ. ಒಂದು 2 ಗಂಟೆ ಆ ಸಮಯದಲ್ಲಿ ನಾವು ಕೂಡ ನೋಡಿದ್ವಿ, ಒಂದಷ್ಟು ಉಪ್ಪಿನ ಪಾಕೆಟ್ಗಳೆಲ್ಲ ಕೂಡ ತಗೊಂಡು ಒಳಗೆ ಹೋಗ್ತಾ ಇದ್ರು. ಆಗ್ಲೇ ನಮ್ಗೊಂದಷ್ಟು ಅನುಮಾನ ಬಂದಿತ್ತು, ಯಾಕೆ ಉಪ್ಪೆಲ್ಲ ಕೂಡ ಅಧಿಕಾರಿಗಳು ಒಳಗೆ ಎತ್ಕೊಂಡು ಹೋಗ್ತಾ ಇದಾರೆ ಅಂತೇಳಿ. ಆ ಉಪ್ಪು ಎತ್ಕೊಂಡು ಹೋಗಿದ್ದು ಯಾಕನ್ನೋದು ಮಾಹಿತಿ ಈಗ ನಮಗೆ ಸ್ಪಷ್ಟವಾಗಿ ಗೊತ್ತಾಯ್ತು. ಏನಂತಂದ್ರೆ ಸಿಕ್ಕಿರುವಂತ ಆ ಕಲೆ ಬರಹ, ಆ ಮೂಲೆಗಳನ್ನ ಆ ಉಪ್ಪಿನಲ್ಲಿ ಬಚ್ಚಿಟ್ಕೊಂಡು ಅದಕ್ಕೆ ಯಾವುದೇ ತೊಂದರೆ ಆಗದಿರ ಅದನ್ನೆಲ್ಲ ಕೂಡ ಕೊಂಡೊಯ್ಯ ನಿಟ್ಟಿನಲ್ಲಿ ಅಧಿಕಾರಿಗಳು ಮಧ್ಯಾಹ್ನಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಅದೀಗ ಸ್ಪಷ್ಟ ಮಾಹಿತಿ ಬಂದ ತಕ್ಷಣ ನಾನು ಅದೇ ಜಾಗದಿಂದಲೇ ತಮಗೆ ಮಾಹಿತಿಯನ್ನ ಹಂಚ್ಕೊಂತಾ ಇದ್ದೀನಿ. ಹಾಗಾಗಿ ಇನ್ನ ನಾಳೆ ಕೂಡ ಸಮಾಧಿ ಆಗುವಂತ ಕೆಲಸ ನಡೆಯುತ್ತೆ. ಅಂದ್ರೆ ಈಗೇನು 6 ದಿನ ಕಂಪ್ಲೀಟ್ ಆಗಿದೆ, 6 ದಿನದಲ್ಲಿ ಒಂದಷ್ಟು ಸಿಕ್ಕಿದೆ. ಆದ್ರೂ ಕೂಡ ಸಿಕ್ಕಿದೆ ಅಂದ ತಕ್ಷಣ ಈ ಸಮಾಧಿಯ ಕೆಲಸ ಮುಗಿಯೋದಿಲ್ಲ. ಇದು ನಾಳೆ ಕೂಡ ಮುಂದುವರಿಯುತ್ತೆ, ನಾಳಿದ್ದು ಕೂಡ ಮುಂದುವರಿಯುತ್ತೆ. ಭೀಮಾ ಎಲ್ಲೆಲ್ಲಿ ಅವನಿಗೆ ಸಂಶಯ ಇರುವಂತ ಜಾಗದಲ್ಲಿ, ಅವನಿಗೆ ಅನುಮಾನ ಇರುವಂತ ಜಾಗದಲ್ಲಿ ತೋರಿಸ್ತಾ ಇದ್ದಾನೋ ಅದೆಲ್ಲ ಕೂಡ ಆಗೋವರೆಗೂ ಕೂಡ ಈ ಸಮಾಧಿಯ ಕೆಲಸ ನಡೆಯುತ್ತೆ. ಈಗ ಏನು ಕಳೆ ಬರಹ ಸಿಕ್ಕಿದೆ ಇವತ್ತು ಸಮಾಜ ಸಂದರ್ಭದಲ್ಲಿ ಇಷ್ಟಕ್ಕೆ ಮುಗೀತಂತಲ್ಲ, ಇಲ್ಲಿ SIT ತಂಡ ಅಸಲಿ ತನಿಖೆ ಪ್ರಾರಂಭವಾಗ್ತದೆ. ಆ ಸಿಕ್ಕಿರುವಂತ ಮೂಲೆಗಳು ಹೆಣ್ಣಿಂದ ಗಂಡಿಂದ, ಜೊತೆಗೆ ಯಾವ ವರ್ಷದಲ್ಲಿ ಅವರು ತೀರ್ಕೊಂಡಿದ್ರು, ಯಾವ ಉದ್ದೇಶಕ್ಕಾಗಿ ತೀರ್ಕೊಂಡಿದ್ರು ಅಂತೇಳಿ ಎಲ್ಲ ಕೂಡ ತನಿಖೆ ಆಗಬೇಕು. ಅದು ಅವರ ಅಸಹಜವಾಗಿ ಆಗಿರುವಂತದ್ದ ಇಲ್ಲ ಸಹಜವಾಗಿ ಆಗಿರುವಂತದ್ದ ಎಲ್ಲ ಅಂಶಗಳನ್ನು ಕೂಡ ತನಿಖೆ ಮಾಡಿದಲ್ಲಿ SIT ತಂಡ ಇದೀಗ ಮುಂದಾಗಬೇಕಾಗಿದೆ. ಇದಿಷ್ಟಕ್ಕೆ ಈ ಘಟನೆ ಮುಗಿಯೋದಿಲ್ಲ. ಅದರ ಜೊತೆಗೆ ಈಗ ನಾವು ಜಯಂತ್ ಅಂತವ್ರು ಏನು ಮುಂದೆ ಬಂದು ಎರಡನೇ ಸಾಕ್ಷಿದಾರನಾಗಿ ಇವತ್ತು ದೂರು ಕೊಟ್ಟಿದ್ದಾರೆ. ಅವ್ರು ಹೇಳುವಂತ ಜಾಗ ಕೂಡ ಈಗ SIT ತಂಡದಿಂದ ಅಗೆಯುವಂತ ಕೆಲಸ ಆಗುತ್ತೆ. ಯಾಕೆಂತಂದ್ರೆ ಅವರು ಹೇಳಿದ್ರು 15 ವರ್ಷಗಳ ಹಿಂದೆ ನಾನು ಯಾವುದೋ ಕೆಲಸದ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಒಂದು 15 ವರ್ಷದ ಹೆಣ್ಣು ಮಗಳನ್ನ ಅಲ್ಲಿ ಅವರು ಏನು ಸಾಯಿಸಿ ಅಲ್ಲಿ ರಸ್ತೆ ಪಕ್ಕದಲ್ಲಿ ಅಲ್ಲೇ ಹೂತಾಕಿದ್ದು ನಾನು ಕಣ್ಣಾರೆ ಕಂಡಿದ್ದೀನಿ. ಆವತ್ತು ನನಗೆ ಹೇಳಲಿಕ್ಕೆ ಧೈರ್ಯ ಇರಲಿಲ್ಲ, ಜೊತೆಗೆ ಒಳ್ಳೆಯ ಪೊಲೀಸ್ ಅಧಿಕಾರಿಗಳು ಕೂಡ ಇರಲಿಲ್ಲ. ಈಗ SIT ತಂಡ ಮಾಡ್ತಾ ಇರುವಂತ ಒಂದೊಂದು ಕೆಲಸ ನೋಡ್ತಾ ಇದ್ರೆ ಖುಷಿ ಆಯಿತು, ಇವರಿಂದ ನ್ಯಾಯ ಸಿಗುತ್ತೆ ಅನಿಸ್ತು. ಹಾಗಾಗಿ ನಾನಿವತ್ತು ಎರಡನೇ ಸಾಕ್ಷಿದಾರನಾಗಿ ದೂರನ್ನು ಕೊಟ್ಟಿದ್ದೇನೆ. ನಾನು ಹೇಳುವಂತ ಜಾಗ ಕೂಡ ಅಗೀರಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ SIT ತಂಡ ಇನ್ನಷ್ಟು ಚುರುಕುಗೊಂಡಾಗಿದೆ. ಈಗ ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಇಲ್ಲಿ ನ್ಯಾಯ ಒದಗಿಸ್ಲಿಕ್ಕೆ ಆಗುತ್ತಂತದನ್ನ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ಬೆಳಗಿಂದ ಕೂಡ ನೂರಾರು ಮಾಧ್ಯಮಗಳು, ನೂರಾರು ಜನರು ಇಲ್ಲಿದ್ರು ಕೂಡ ಅವ್ರು ಯಾವುದಕ್ಕೂ ಅಡ್ಡಿ ಆಗದಿರ, ತೊಂದರೆ ಆಗದಿರ ನೋಡಿಕೊಂಡು ಬಹಳ ಅಚ್ಚುಕಟ್ಟಾಗಿ ಈ ಸಮಾಧಿ ಆಗುವಂತ ಕೆಲಸ ಇಲ್ಲಿ ಆಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಬೆಳ್ತಂಗಡಿ ತಹಸೀಲ್ದಾರ್ ಅವರು ಆಗಿರ್ಬೋದು, AC ಆಗಿರ್ಬೋದು, ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ಎಲ್ಲರನ್ನೂ ಕೂಡ ಸಹಕಾರ ತಗೊಂಡು ಒಂದಷ್ಟು ಕೂಲಿ ಕಾರ್ಮಿಕರನ್ನೆಲ್ಲ ಕೂಡ ಜೊತೆಗೆ ಹಾಕೊಂಡು ಈ ಸಮಾಧಿ ಆಗುವಂತ ಕೆಲಸ. ಇದೀಗ ಬಂದಂತ ಮಾಹಿತಿ ಏನಂತಂದ್ರೆ, ಯಾಕೆ ಇವತ್ತು 11, 12, 13ನೇ ಜಾಗದಲ್ಲಿ ಭೀಮಾ ತೋರಿಸಿದ ಜಾಗದಲ್ಲಿ ಆಗದಿಲ್ಲ ಅಂತಂದ್ರೆ, ಭೀಮನಿಗೆ ಇಲ್ಲಿ ದೇಹಗಳು ಸಿಗೋದು ಅನುಮಾನ ಆಗಿತ್ತು. ಯಾಕೆಂತಂದ್ರೆ ಇಲ್ಲಿ ಸುಮಾರು ವರ್ಷಗಳ ಹಿಂದೆನೆ ಇಲ್ಲಿ ರಸ್ತೆ ಅಗಲೀಕರಣ ಆಗಿತ್ತು, ಜೊತೆಗೆ ಮಣ್ಣು ಗುಡ್ಡೆಗಳು ಕುಸಿದು ಕೂಡ ಬಿದ್ದಿತ್ತು. ಹಾಗಾಗಿ ಇಲ್ಲಿ ಅಗದ್ರೆ ಸಿಗಲ್ಲ ಅನ್ನೋ ಅನುಮಾನ ಭೀಮನಿಗಿತ್ತು. ಯಾಕೆಂತಂದ್ರೆ ಅವನು ತೋರಿಸುವಂತ ಜಾಗದಲ್ಲಿ ಪ್ರತಿದಿನ ಅಗಿತಾ ಇದ್ರು ಕೂಡ ಏನು ಸಿಗ್ತಾ ಇಲ್ಲ ಅಂತಂದಾಗ ಭೀಮನಿಗೂ ಸಹ ಸಾಮಾನ್ಯವಾಗಿ ಅದರ ಒತ್ತಡ ಹೆಚ್ಚಾಗಿತ್ತು. ಜನರು ಭೀಮನನ್ನೇ ದೋಷಿಸಕ್ಕೆ ಭೀಮ ಸುಳ್ಳು ಹೇಳ್ತದೆ ಅಂತೇಳಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದ ಭೀಮ ಅದಕ್ಕಾಗಿ ನಿಮಗೆ ಬೇಗ ಸಿಗ್ಬೇಕಂತಂದ್ರೆ ನಾನು ಮೊದಲು ಗುರುತು ಮಾಡಿದ ಜಾಗವನ್ನ ಬಿಟ್ಟು ಈಗ ನಾನು ಹೇಳೋ ಜಾಗವನ್ನ ನೀವು ಅಗದ್ರಾಗ ನಿಮ್ಗೆ ಸಿಗುತ್ತೆ ಅಂತೇಳಿ ಬೆಳಗ್ಗೆ ಬಹಳ ನಂಬಿಕೆಯಿಂದ SIT ತಂಡಗಳನ್ನ ಆ ಬಂಗ್ಲಾ ಕುಂಟ ಜಾಗಕ್ಕೆ ಕರ್ಕೊಂಡೋಗಿದ್ರು. ಇವತ್ತು ಗ್ರೀನ್ ಸ್ಕ್ರೀನ್ ಅಂತ ಮೇಲ್ಗಡೆ ಇರುವಂತ ಜಾಗಕ್ಕೆ ಏನು ಕರ್ಕೊಂಡೋಗಿದ್ರು, ಬಹಳ ಎತ್ತರ ಪ್ರದೇಶ ಅದು, ಅಲ್ಲಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ಅಗದ ತಕ್ಷಣ ಅಲ್ಲಿ ಸಿಕ್ಕಿದೆ. ಹಾಗಾಗಿ ಭೀಮ ಹೇಳುವಂತ ಜಾಗದಲ್ಲಿ ಅಧಿಕಾರಿಗಳು ಇನ್ನು ಮುಂದೆ ಅಗದ್ರೆ ಇನ್ನೊಂದಷ್ಟು ದೇಹಗಳು ಸಿಗುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಎಲ್ಲಾ ಜನರು ಕೂಡ ಮಾತಾಡ್ಕೊಂತ ಇದ್ದಾರೆ. ಇದು ಇವತ್ತಿನ ಸುದ್ದಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಅಧಿಕಾರಿಗಳು ಬರ್ತಾ ಇದ್ದಾರೆ. ಭೀಮ ಬಂದ, ಭೀಮ ಬಂದ ಅಂದರೆ ಅಲ್ಲಿಗೆ ಇವತ್ತಿಗೆ ಬಹುತೇಕ ಕಾರ್ಯಾಚರಣೆ ಮುಗಿದಿದೆ ಅಂತ ಅರ್ಥ. ಭೀಮಾ ಕಾರ್ಯಾಚರಣೆ ದೀಪನ ಧ್ಯಾನ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ. ಈಗ 11ನೇ
ಈಗ ಭೀಮ ತರಲು
ಮೇಲೆ ಪುಷ್ಪಣ್ಣ ಕಾಲ್ ನಿಶಾನ ಪುಷ್ಪಣ್ಣ ಕಾಲ್
ಮದಿ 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 ಮದಿ
ಪುಷ್ಪಣ್ಣ ಕಾಲ್
ರಂಜಿತ್ ಕುಲ್ಲಲೆ ಮೇಲೊಡ್ಡೆ.
27 വരുന്ന വിഷ്വൽ ഒന്ന് എടുക്കണേ. 27, 27, 27, 27, 27. Kaveri, Kaveri. Dharmasthala, Dharmasthala. ഒന്ന് കൂടി അത് അഡ്ജസ്റ്റ് ചെയ്യുന്നുണ്ടേ. അല്ല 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 അല്ല, അടുത്ത.
ಇಲ್ಲಿದ್ದೀನಪ್ಪ.
ಪೈಪಲ್ಲಿ ಮೊದಲು ರಾಂಗ್ ಮೂಳೆಗಳು ಹಾಕೊಂಡಿದ್ದಾರೆ ಪೈಪಲ್ಲಿ.